ಚಿತ್ರದುರ್ಗ ಕೋಟೆ ರಕ್ಷಣೆಗಾಗಿ ವೀರಾವೇಶದಿಂದ ಒಂಟಿಯಾಗಿ ಹೋರಾಡಿದ ವೀರವನಿತೆ ಒನಕೆ ಓಬವ್ವ ಅವರ ಶೌರ್ಯ, ಸಾಹಸ, ಸ್ವಾಭಿಮಾನಗಳನ್ನು ಇಂದಿನ ಮಹಿಳೆಯರು ಅಳವಡಿಸಿಕೊಳ್ಳಬೇಕೆಂದು ಜಿಲ್ಲಾಧಿಕಾರಿ ನಿತೀಶ್ ಕೆ ಅಭಿಪ್ರಾಯಪಟ್ಟರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ವೀರರಾಣಿ ಒನಕೆ ಓಬವ್ವ ಜಯಂತಿಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಮಹಿಳೆಯರು ಹೈದರಾಲಿಯ ಸೈನಿಕರನ್ನು ಎದುರಿಸಬೇಕಿಲ್ಲ, ಬದಲಿಗೆ ಸಮಾಜದಲ್ಲಿ ಪಿಡುಗುಗಳನ್ನು ಎದುರಿಸುವ ಸಾಹಸ, ಶೌರ್ಯಗಳನ್ನು ಪ್ರದರ್ಶಿಸಬೇಕೆಂದರು. ಆರಂಭದಲ್ಲಿ ವೀರವನಿತೆ ಒನಕೆ ಓಬವ್ವ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಲಾಯಿತು.
ಮುಖಂಡರು ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ಒಂದು ವೀರ ವನಿತೆ ಓಬವ್ವ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ. ತಮ್ಮ ಎಲ್ಲರ ಜೋರಾದ ಚಪ್ಪಾಳೆ ಬರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಆಗ ಸ್ವಲ್ಪ ಹಿಂದಕ್ಕೆ ಬಾಕ.
ಹಾಗೆಯೇ ಒಂದು ಪುಟ್ಟ ಬಾಲಕಿ ಕೂಡ ನಮ್ಮೊಂದಿಗೆ ಬಂದಿದೆ, ಮೈರಾ ಸುಂಕಾರಿ ಅಂತ ಹೇಳಿ. ಆ ಪುಟ್ಟ ಬಾಲಕಿಗೆ ಒನಕೆ ಓಬವ್ವ ಅವಳ ಒಂದು ಪೋಷಕನ್ನ ವಿದ್ಯಾರ್ಥಿನಿಗೆ ಆ ಚಿಕ್ಕ ಮಗು
ಶತ್ರುಬುದ್ಧಿರ್ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಬದುಕಿಗೆ ದಾರಿದೀಪ.
ಯಾಕಂದರೆ ಚಿತ್ರದುರ್ಗದಲ್ಲಿ ಹೈದರಾಲಿ ಸೈನ್ಯದ ವಿರುದ್ಧ ಒಂಟಿಯಾಗಿ ಹೋರಾಡಿ ಆ ಸೈನಿಕರನ್ನ ಸದೆಬಡಿದು ನಮಗೆಲ್ಲ ಮಾದರಿಯಾಗಿರೋದು ಒನಕೆ ಓಬವ್ವ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಸ್ವಲ್ಪ ವರ್ಷ ಚಿತ್ರದುರ್ಗದಲ್ಲಿ ಓದಿದ್ದೆ. ಹೊಸದುರ್ಗ, ಹಿರಿಯೂರು ಅಲ್ಲೆಲ್ಲ ನಾನು ಓದ್ತಾ ಇದ್ದಾಗ ಸೊ ಯಾವಾಗಲೂ ನಮಗೆ ಒನಕೆ ಓಬವ್ವ ಬಗ್ಗೆ ಹೇಳ್ತಾ ಇದ್ರು. ಮತ್ತು ಚಿತ್ರದುರ್ಗ ಕೋಟೆಯಲ್ಲೂ ಓಬವ್ವನ ಕಿಂಡಿನೂ ನಾನು ಸಾಕಷ್ಟು ಬಾರಿ ನೋಡಿದ್ದೆ. ಸೊ ಈಗಿನ ದಿನದಲ್ಲಿ ಒನಕೆ ಓಬವ್ವ ಅವರ ಒಂದು ಶೌರ್ಯ, ಸ್ವಾಭಿಮಾನ, ಧೈರ್ಯ ನಮಗೆಲ್ಲ ಪ್ರೇರೇಪಣೆ ಆಗಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಬೇರೆ ನಮ್ಮ ರಾಜ್ಯದ ಬೇರೆ ವೀರ ವನಿತೆಯರಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಬೇರೆಯವರು ಇರ್ಬೋದು, ಯಾರಿಗೂ ಕಮ್ಮಿ ಇಲ್ಲ. ಸೊ ಅವ್ರದ್ದೇ ಆದ ಒಂದು ಛಾಪನ್ನು ನಮ್ಮ ರಾಜ್ಯದ ಇತಿಹಾಸದಲ್ಲಿ ಅವರು ಮೂಡಿಸಿದ್ದಾರೆ ಅಂತಲೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಜಿಲ್ಲೆ, ಪರ್ಟಿಕ್ಯುಲರ್ಲಿ ರಾಯಚೂರು ಜಿಲ್ಲೆಯಲ್ಲಿ, ಅದರಲ್ಲೂ ಮಹಿಳೆಯರು, ವಿದ್ಯಾರ್ಥಿನಿಯರು ಒನಕೆ ಓಬವ್ವ ಅವರ ಧೈರ್ಯ ಸಾಹಸನ ನಾವು ದಿನನಿತ್ಯ ಜೀವನದಲ್ಲಿ ನಾವು ಅಳವಡಿಸ್ಕೋಬೇಕಾಗುತ್ತೆ. ನಾನು ಇದು ಯಾಕೆ ಹೇಳ್ತೀನಿ ಅಂದರೆ, ತಮಗೆ ಸಾಕಷ್ಟು ಸವಾಲುಗಳು ಜೀವನದಲ್ಲಿ ಎದುರು ಬರ್ಬೋದು. ನೀವು ಬೇರೆ ಒಂದು ಮುಂದುವರೆದು ಜಿಲ್ಲೆ ಉಡುಪಿ ಮಂಗಳೂರಿಗಿಂತ ನಮ್ಮಂಥ ಒಂದು ಸ್ವಲ್ಪ ಇನ್ನೂ ಉಡುಪಿ, ಮಂಗಳೂರು, ಮೈಸೂರು, ಬೆಳಗಾಂಕಿಂತ ನಾವಿನ್ನೂ ಅಭಿವೃದ್ಧಿಯಲ್ಲಿ ಹಿಂದಿದ್ದೀವಿ. ಸೊ ನಮ್ಮಂಥ ಜಿಲ್ಲೆಯಲ್ಲಿ ಮಹಿಳೆಯರು, ವಿದ್ಯಾರ್ಥಿನಿಗಳಿಗೆ ಸಮಸ್ಯೆಗಳು ಜಾಸ್ತಿ ಅಲ್ಲಿನಕ್ಕಿಂತ. ನಾವು ಮುಂದೆ ಓದೋಕ್ಕೆ ಹೋದಾಗನೂ ಮನೆಯಲ್ಲಿ ತುಂಬ ಟೈಮ್ ಹೇಳ್ತಾರೆ, ಸಾಕು ಇಷ್ಟೇ ಓದಿದ್ದು, ಓದೋದು ಸಾಕು, ಮದುವೆ ಮಾಡಿಬಿಡ್ತೀವಿ ಅಂತ. ಅದಾದಮೇಲೆ ಮದುವೆ ಆದಮೇಲೂ ಸಾಕಷ್ಟು ಮನೆಯಲ್ಲಿ ಶೋಷಣೆ ಇರ್ಬೋದು, ಅದೂ ಒಂದು ಸ್ವಲ್ಪ ಇಲ್ಲಿ ಯಾವುದೇ ಒಂದು ಹಿಂದುಳಿದ ಪ್ರದೇಶದಲ್ಲಿ ಜಾಸ್ತಿ ಇರುತ್ತೆ. ಸೊ ನಾವು ಅದಕ್ಕೆ ಅದನ್ನ ನಾವು ಹಿಮ್ಮೆಟ್ಟಬೇಕಾಗುತ್ತೆ ಅಂತಲೂ ನಾನು ಹೇಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ಲಿ ಮಹಿಳೆಯರಲ್ಲಿ, ವಿದ್ಯಾರ್ಥಿನಿಯರಲ್ಲಿ 2-3 ಸವಾಲುಗಳು. ಒಂದು, ರಕ್ತಹೀನತೆ ಜಾಸ್ತಿ ಇದೆ, ಅನೇಮಿಯಾ ಅಂತಾರೆ, ರಕ್ತಹೀನತೆ ಜಾಸ್ತಿ ಇರುತ್ತೆ. ಆಮೇಲೆ ಅಪೌಷ್ಟಿಕತೆಯೂ ಜಾಸ್ತಿ ಇದೆ. ಆಮೇಲೆ ಜಾಸ್ತಿ ಮುಂದೆ ಓದೋಕ್ಕೆ ಹೋಗಲ್ಲ ವಿದ್ಯಾರ್ಥಿನಿಯರು, 8ನೇ ಕ್ಲಾಸು 7ನೇ ಕ್ಲಾಸ್ಗೆ ಡ್ರಾಪ್ ಔಟು ಜಾಸ್ತಿ ಆಗಿರುತ್ತೆ. ಸೊ ಇದು ಮೂರು ನಿವಾರಿಸೋಕ್ಕೆ ನಾವು ಜಿಲ್ಲಾಡಳಿತದಿಂದ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಈಗ ಕಾರ್ಯಕ್ರಮನ ರೂಪಿಸಿದ್ದೀವಿ. ಬಟ್ ಅದಕ್ಕೆ ಪ್ರಮುಖವಾಗಿ ಸಮಾಜದಿಂದ, ಸಮುದಾಯದಿಂದ, ಆಮೇಲೆ ಮಹಿಳೆಯರಿಂದ, ವಿದ್ಯಾರ್ಥಿನಿಯರಿಂದ ನಮಗೆ ಸಹಕಾರ ಅವಶ್ಯಕತೆ ಇರುತ್ತೆ. ಸೊ ನೀವು ಒಂದು ಮೋಟಿವೇಶನಿಂದ ಒನಕೆ ಓಬವ್ವ ಥರ, ಸೊ ನೀವು ಹೈದರಾಲಿ ಸೈನ್ಯ ನೀವು ಎದುರಿಸದೇ ಇರದೇ ಇರ್ಬೋದು, ಬಟ್ ದಿನನಿತ್ಯ ನಿಮ್ಗೇನು ಸವಾಲು ಬರುತ್ತೆ ಅದನ್ನ ನೀವು ಎದುರಿಸಿದ್ರೆ ಒನಕೆ ಓಬವ್ವ ಮಾಡಿದ ತ್ಯಾಗಕ್ಕೆ ಒಂದು ಬೆಲೆ ಕೊಟ್ಟಂಗಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ವಿದ್ಯಾರ್ಥಿನಿಯರು ಮುಖ್ಯವಾಗಿ ಎಜುಕೇಷನ್ನ ತುಂಬ ಸೀರಿಯಸ್ ಆಗಿ ತಗೋಬೇಕು. ತಾವು ಚೆನ್ನಾಗಿ ಓದಿದರೆ, ತಾವು ಮುಂದೆ ಓದಿದರೆ ಒಳ್ಳೆ ಕೆಲಸ ನಿಮಗೆ ಸಿಗುತ್ತೆ. ನೀವು ಸ್ವಾವಲಂಬಿ ಆಗೋಕ್ಕೆ ನಿಮಗೆ ಸಹಕಾರಿಯಾಗಿರುತ್ತೆ. ಆಮೇಲೆ ನೀವು ಸಮಾಜದಲ್ಲಿ ಒಂದು ದೊಡ್ಡ ಪೊಸಿಷನ್ಗೆ ನೀವು ಹೋಗ್ಬೋದು. ನೀವು.
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಹರೀಶ್ ಮಾತನಾಡಿ, ಒನಕೆ ಓಬವ್ವ ಅವರ ಜಯಂತಿಯ ಹಿನ್ನೆಲೆ ತಿಳಿದುಕೊಂಡರೆ ವಿವಿಧ ಕ್ಷೇತ್ರದಲ್ಲಿ ಯಶಸ್ಸು ಕಾಣಲು ಸಾಧ್ಯ ಎಂದರು.
ಇಷ್ಟಪಡ್ತೇನೆ. ಇವಾಗ ನಾವು ಇವತ್ತು ಒನಕೆ ಓಬವ್ವ ಜಯಂತಿನ ನಾವು ಮಾಡ್ತಾಯಿದ್ದೀವಿ. ಈ ಒನಕೆ ಓಬವ್ವನ ಜಯಂತಿನ ನಾವು ಯಾಕೆ ಮಾಡ್ತಾಯಿದ್ದೀವಿ ಅಂತ ತಾವು ತಿಳ್ಕೊಂಡ್ರೆ, ತಾವು ಆಟೋಮೆಟಿಕ್ಕಾಗಿ ತಾವು ವಿದ್ಯೆಯಲ್ಲಾಗಲಿ, ಸ್ಪೋರ್ಟ್ಸಲ್ಲಾಗಲಿ, ತಮ್ಮ ಬಿಸ್ನೆಸ್ಸಲ್ಲಾಗಲಿ ತಾವು ಮುಂದೆ ಬರಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಕಾರಣ ಇಷ್ಟೇ, ಇವಾಗ ತಾವು ಅನೇಕ ಮಹನೀಯರನ್ನ ನೋಡಿದಿರಿ, ಅವರ ಸಾಧನೆ ಭಾರಿ ವರ್ಷಗಳದ್ದು. ಮತ್ತು ಮಹಾರಾಜರು ನೋಡಿದಿರಿ, ಮಹಾರಾಣಿಯರು ನೋಡಿದಿರಿ. ಆದರೆ ಏನು ಇವತ್ತು ಒನಕೆ ಓಬವ್ವನನ್ನು ನಾವು ನೆನೆಸುವಂತಹ ಸ್ಥಿತಿ ಇದೆ, ಅದು ಕೇವಲ ಹೆಚ್ಚು ಅಂತಂದರೆ ಒಂದು 20 ನಿಮಿಷ ಇರ್ಬೋದು, ಅಥವಾ ಇನ್ನೂ ಹೆಚ್ಚು ಅಂತಂದರೆ 30 ನಿಮಿಷ ಇರ್ಬೋದು. ಈ 30 ನಿಮಿಷದಲ್ಲಿ ಆ ಕ್ಷಣದಲ್ಲಿ ತೆಗೆದುಕೊಂಡಂಥ ನಿರ್ಧಾರ ಅಂತಂದರೆ, ಇವತ್ತು ಒನಕೆ ಓಬವ್ವ ಎಲ್ಲರಿಗೂ ಮನಸ್ಸಲ್ಲಿ ಉಳಿಲಿಕ್ಕೆ ಕಾರಣ, ಸಮಾಜಕ್ಕೆ ನಾವು ಏನಾದ್ರೂ ಮಾಡಿದರೆ ಸಮಾಜ ನಮ್ಮನ್ನು ನೆನೆಸ್ತದೆ ಅನ್ನೋದು ಎದ್ದು ಕಾಣುತ್ತೆ. ಇವಾಗ ಇವರು ಏನು ಒನಕೆ ಓಬವ್ವ ಕಿಂಡಿಯಲ್ಲಿ ಏನು ಅವ ಶತ್ರುಗಳು ಬಂದರು, ಆ ಶತ್ರುಗಳು ಬಂದಾಗ ಅದನ್ನು ಒಬ್ಬ ಮಹಿಳೆ, ಏಕೈಕ ಮಹಿಳೆ ಅಲ್ಲಿ ಹೋಗಿ ಇಮ್ಮಿಡಿಯೇಟಾಗಿ ಏನೂ ಸಿಗದೇ ಇದ್ದಾಗ ಒನಕೆಯನ್ನು ತಂದು ಅವರಿಗೆ ಅವ್ರ ಜೊತೆ ಹೊಡೆದಾಡಿ, ಆಮೇಲೆ ಅದೆಲ್ಲವನ್ನನ್ನು ನೋಡಿದಂತಹ ಇನ್ನೊಬ್ಬರು ಅಂದರೆ ಸೈನಿಕರು ಅದನ್ನೆಲ್ಲ ಏನಾಗ್ತಾ ಇರುತ್ತೆ ಅದನ್ನ ನೋಡ್ತಾ ಇರಲಿಕ್ಕೆ ಇರ್ತಾರಲ್ಲ, ಅವರಿಂದ ಅವರು ಅಲ್ಲಿಯೇ ಅವರು ಅಂದರೆ ಸೈನಿಕರು ಅಟ್ಯಾಕ್ ಮಾಡಿದಾಗ ಅವರಲ್ಲಿ ಸಾಯ್ತಾರೆ. ಅವರು ಏನಾದ್ರೂ ಇಲ್ಲಿ ನಮ್ಮ ಬೇರೆಯವರ ಹಾಗೆ ಅಯ್ಯೋ ನಮ್ಗೆ ಯಾಕೆ ಬೇಕು ಅಂತ ಹೇಳಿದರೆ, ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಇವರು ಮರೆಯಲ್ಲಿ ಹೋಗಿ ಕುಂತಿದ್ರೆ ಯಾರು ಇವತ್ತು ನೆನೆಸಲಿಕ್ಕೆ ಸಾಧ್ಯ ಇರಲಿಲ್ಲ. ಕೇವಲ ಅಲ್ಲಿ ನಡೆದಂಥ ಒಂದು ಹೆಚ್ಚು ಅಂತಂದರೆ ಒಂದು 20 ನಿಮಿಷ ಅಥವಾ 30 ನಿಮಿಷ ಇರಬಹುದು. ಆದರೆ ಆ ಘಟನೆ ಏನಿದೆ ಅಂದರೆ ಬೇರೆಯವರಿಗೋಸ್ಕರ, ಸಮಾಜಕ್ಕೋಸ್ಕರ ನಡೆದಂತಹ ಘಟನೆ. ಹಾಗಾಗಿ ಅವರು ಚಿರಸ್ಥಾಯಿದ್ದಾರೆ. ಯಾರು ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡ್ತಾರೋ ಅವರನ್ನು ಯಾವತ್ತೂ ಸಮಾಜ ನೆನೆಸ್ತದೆ. ಹಾಗಾಗಿ ಏನು ವಿದ್ಯಾರ್ಥಿಗಳಿದ್ದೀರಿ, ತಾವು ತಮ್ಮ ಸಾಧನೆಯನ್ನು ಮಾಡಬೇಕು ಅಂತಂದಾಗ ಒನಕೆ ಓಬವ್ವನನ್ನು ತಾವು ನೆನೆಸ್ಕೊಂಡು ಅವರ ಏನು ಅಂತಹ ಒಂದು ರಾಜ್ಯದಲ್ಲಿ ಒಂದು ಸೈನ್ಯದವರು ಬಂದಾಗ ಅವರ ವಿರುದ್ಧ ಯಾವುದೇ ಆಯುಧಗಳಿಲ್ಲದೆ ಹೋರಾಟವನ್ನು ಮಾಡಿ ವೀರಮರಣವನ್ನು ಒಪ್ಪಿದ್ದಾರೆ. ಹಾಗಾಗಿ ಅವರ ಒಂದು ಸ್ಫೂರ್ತಿ ಎಲ್ರಿಗೂ ಸಿಗಲಿ. ಮತ್ತು ಅದರಿಂದ ಎಲ್ಲ ಇದಾಗಿ ತನ್ನ ಜೀವನದಲ್ಲೂ ಸಹ ಒಂದು ಉತ್ತಮ ಅಳವಡಿಸ್ಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಎರಡು.
ದೇವದುರ್ಗ ಬಸವ ಪಿಯುಸಿ ಮತ್ತು ಪದವಿ ಮಹಾವಿದ್ಯಾಲಯದ ಇತಿಹಾಸ ಉಪನ್ಯಾಸಕಿ ಕುಮಾರಿ ಕೆ ಶಿಲ್ಪಕಲಾ ಬೊಮ್ಮನಾಳ ಅವರು ಉಪನ್ಯಾಸ ನೀಡುತ್ತಾ, ವೀರವನಿತೆ ಒನಕೆ ಓಬವ್ವ ಅವರ ಜನನ, ಜೀವನ, ಶೌರ್ಯಗಾಥೆ, ಸಾಮಾಜಿಕ ಪ್ರೇರಣೆ ಮತ್ತು ಇತಿಹಾಸ ಮಹತ್ವದ ಕುರಿತು ಉಪನ್ಯಾಸ ನೀಡಿದರು.
ಹೇಳ್ಬೇಕು, ಎಲ್ಲಿಂದ ಪ್ರಾರಂಭಿಸಬೇಕು ಅನ್ನುವಂಥ ಪ್ರಶ್ನೆ ಕಾಡ್ತಾ ಹೋಗ್ತದೆ. ಹಾಗೆ ನೋಡೋದಾದ್ರೆ ಒಬ್ಬ ವಚನಕಾರರು ಏನ್ ಹೇಳ್ತಾರೆ ಅಂತಂದ್ರೆ, ಪೆಣ್ಣಲ್ಲವೇ ನಿಮ್ಮ ಪಡೆದ ತಾಯಿ, ಪೆಣ್ಣಲ್ಲವೇ ಸಲಹಿದವಳು, ಪೆಣ್ಣಲ್ಲವೇ ನಿಮ್ಮ ಪಡೆದವಳು, ಪೆಣ್ಣಲ್ಲವೇ ನಿಮ್ಮ ಸಲಹಿದವಳು, ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳಿವರು ಕಣ್ಣು ಕಾಣದ ಗಾವಿಲರು ಎನ್ನುವಂತೆ ಹೆಣ್ಣಿನ ಹಿರಿಮೆಯನ್ನು, ಹೆಣ್ಣಿನ ಘನತೆಯನ್ನು, ಹೆಣ್ಣಿನ ಶೌರ್ಯ ಪರಾಕ್ರಮ ಜಾಣ್ಮೆಯ ಕುರಿತಾಗಿರ್ತಕ್ಕಂಥ ಅಂಶಗಳನ್ನು ಸ್ವತಂತ್ರ ಪೂರ್ವದಲ್ಲಿಯೇ ಸಾಬೀತುಪಡಿಸಿದಂತಹ ಸಾಕಾರ ಮೂರ್ತಿಯೇ ಒನಕೆ ಓಬವ್ವ. ಹಾಗೆ ನೋಡೋದಾದ್ರೆ ಒನಕೆ ಓಬವ್ವ ಅನ್ನುವಂಥ ವ್ಯಕ್ತಿಯ ಕುರಿತಾಗಿ ನಾವು ಚಿಂತನೆ ಮಾಡ್ತಾ ಹೋದ್ರೆ ಏನಾಗುತ್ತೆ ಅಂತಂದ್ರೆ, ಪ್ರಸ್ತುತದಲ್ಲಿ ನಾವು ಏನನ್ನು ಅಳವಡಿಸ್ಕೊಳ್ತೀವಿ ಅಂತಕ್ಕಂಥದ್ದು ಮುಖ್ಯ. ಯಾಕೆ ಅಂದ್ರೆ ಹಿಂದೆ ನಡೆದಿರ್ತಕ್ಕಂತಹ ಘಟನೆಗಳೆಲ್ಲವೂ ನಮಗೆ ಗೊತ್ತಿದೆ. ಉದಾಹರಣೆಗೆ ನೋಡೋದಾದ್ರೆ ಬಳ್ಳಾರಿ ಜಿಲ್ಲೆಯ ಕೂಡಲಗಿ ತಾಲೂಕಿನ ಗುಡಿಕೋಟೆ ಎನ್ನುವಂತಹ ಗ್ರಾಮದಲ್ಲಿ ಚೆನ್ನಪ್ಪ ಮತ್ತು ಚೆನ್ನಮ್ಮ ಎನ್ನುವಂತಹ ದಂಪತಿಗಳಿಗೆ 1721ರಲ್ಲಿ ಜನಿಸಿದಂತಹ ಮಹಾವೀರೆ ಯಾರು ವನಿತೆ ಅಂತಂದ್ರೆ ಒನಕೆ ಓಬವ್ವರವರು. ಹಾಗೆ ಜನಿಸಿದಂತಹ ವೀರ ವನಿತೆ ಓಬವ್ವರವರು ಅವರ ಸಹೋದರರಾಗಿರ್ತಕ್ಕಂತಹ ತಿಮ್ಮಣ್ಣ ಹಾಗೂ ಗುರಿದಪ್ಪ ಎನ್ನುವಂತಹ ಸಹೋದರರು ಕೂಡ ಏನ್ ಮಾಡ್ತಾರೆ ಅಂತಂದ್ರೆ ಅಲ್ಲಿ ಅಂದ್ರೆ ತಮ್ಮ ಸಂಸ್ಥಾನಗಳಲ್ಲಿ ಆಳ್ವಿಕೆ ಮಾಡುವಂತ ರಾಜರ ಅಧೀನದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಕಾವಲುಗಾರರಾಗಿ ಸೇವೆಯನ್ನು ಸಲ್ಲಿಸುತ್ತಾ ವೀರ ಮರಣವನ್ನು ಹೊಂದ್ತಾರೆ. ಆ ಎಲ್ಲ ಘಟನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ವೀರವನತೆ ಓಬವ್ವರವರು ಏನ್ ಮಾಡ್ತಾರೆ ಅಂತಂದ್ರೆ ಮದುವೆಯಾಗಿ ಚಿತ್ರದುರ್ಗಕ್ಕೆ ಕಾಲನ್ನಿಡ್ತಾರೆ. ಆದ್ರೆ ಇವತ್ತಿನ ದಿನ ಎಲ್ಲ ಹೆಣ್ಮಕ್ಳು ಯೋಚನೆ ಮಾಡ್ಬೇಕು, ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದು ವಿವಾಹ ಅಂತಕ್ಕಂಥದ್ದು ಹಣ ಆಸ್ತಿ ನೋಡಿ ಆಗ್ತಕ್ಕಂಥದ್ದಲ್ಲ, ಜೊತೆಗೆ ಒಂದು ಸಂಸ್ಕಾರ, ಘನತೆ, ವಿಚಾರಗಳನ್ನು ಹೊಂದಿರ್ತಕ್ಕಂಥದ್ದು ಅನ್ನುವಂಥದ್ದು. ಹಾಗೆ ನೋಡೋದಾದ್ರೆ ಚಿತ್ರದುರ್ಗದ ನಾಯಕರಾಗಿರ್ತಕ್ಕಂತಹ ಯಾರು ಮದಕರಿಯ ನಾಯಕರ ಸೇವೆಯನ್ನು ಮಾಡ್ತಕ್ಕಂತಹ ಮುದ್ದಹನುಮಪ್ಪ ಎಂತಕ್ಕಂಥ ಕಹಳೆಯ ಕಾವಲುಗಾರರ ಪಡೆಯ ನಾಯಕನನ್ನು ಒನಕೆ ಓಬವ್ವರವರು ವಿವಾಹವಾಗ್ತಾ ಹೋಗ್ತಾರೆ. ಹಾಗೆ ವಿವಾಹವಾದ ನಂತರದಲ್ಲಿ ಏನಾಗ್ತದೆ ಅಂತಂದ್ರೆ ಅವರು ಯಾವುದೇ ರೀತಿಯ ಒಂದು ದುರಾಸೆಯ ಮನೋಭಾವನೆ ಅಥವಾ ವಿವಿಧ ರೀತಿಯ ಕನಸುಗಳನ್ನು ಕಂಡಂತವರಲ್ಲ. ಅಂದ್ರೆ ನಮ್ಮದೇ ವಿಭಾಗದ ಐರಕ್ಕಿ ಲಕ್ಕಮ್ಮರವರು ಒಂದು ವಚನ ನಿಮ್ಗೆ ನೆನಪಿರುತ್ತೆ. ಆ ವಚನ ಏನ್ ನೋಡೋದಾದ್ರೆ, ಆಸೆ ಎಂಬುದು ಅರಸಂಗಲ್ಲದೆ ಅಜಾತರಿಗುಂಟೆ ಅಯ್ಯ, ಈ ಸಕ್ಕಿಯಾಸೆ ನಿಮಗೇಕೆ ಈಶ್ವರನೊಬ್ಬ ಮಾರಯ್ಯ, ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರು ಮಾರಯ್ಯ ಅಂತೇಳಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಯಾಕೆ ಹೇಳ್ತೀನಿ ಅಂತಂದ್ರೆ, ಅಷ್ಟು ಸರಳವಾಗಿರ್ತಕ್ಕಂಥ ಜೀವನ ನಡೆಸುವಂತಹ ವ್ಯಕ್ತಿ ಯಾರಾಗಿದ್ರು ಅಂತಂದ್ರೆ ವೀರವನತೆ ಓಬವ್ವರವರು. ಆಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೇನೆ ಅವರು ಉಪಹಾರ ಸೇವನೆಗಾಗಿ ಮನೆಗೆ ಬಂದಂತ ಸಂದರ್ಭದಲ್ಲಿ ಮುದ್ದ ಹನುಮಗಿಯಪ್ಪನವರು ಬಂದಂತ ಸಂದರ್ಭದಲ್ಲಿ ಅವರಿಗೆ ಊಟಕ್ಕೆ ನೀಡ್ತಾರೆ. ಊಟಕ್ಕೆ ನೀಡಿದ ಸಂದರ್ಭದಲ್ಲಿ ಅವರಿಗೆ ನೀರು ತರಬೇಕು ಅಂತ ಹೇಳಿ ನೋಡ್ತಾರೆ. ಮಡಿಕೆಯಲ್ಲಿ ನೀರು ಕಾಲದಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ತಣ್ಣೀರು ಕೊಳದ ಬಳಿಗೆ ನೀರು ತರೋದಕ್ಕೆ ಹೋದಾಗ ಅಲ್ಲಿ ಪಿಸುಗುಡುವ ಧ್ವನಿ ಎಂದು ಕೇಳಿಸುತ್ತೆ. ಆ ಪಿಸುಗುಡುವ ಧ್ವನಿಯೇ ಏನಾಗಿತ್ತು ಅಂತಂದ್ರೆ, ಅಲ್ಲಿ ಶತ್ರು ಪಡೆ ಹೈದರನ ಸೈನ್ಯ ನುಸುಳುತ್ತಿರುವ ಸದ್ದನ್ನು ಕೇಳಿದ ನಂತರದಲ್ಲಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಾವಿವತ್ತಿನ ದಿನ ಯಾರಾದ್ರೂ ಒಬ್ಬ ಕಳ್ಳರು ಬಂದ್ರೆ ಏನ್ ಮಾಡ್ತೀವಿ? ಊರೆಲ್ಲ ಕಿರ್ಚಾಡ್ತೀವಿ, ಇಲ್ಲಾಂದ್ರೆ ಭಯಗೊಂಡು ಹೋಗ್ತೀವಿ, ಹೌದಿಲ್ಲ? ಆದ್ರೆ ಅವ್ರು ಆ ತರ ಮಾಡ್ಲಿಲ್ಲ. ಜಾಣ್ಮೆಯಿಂದ ಏನ್ ಮಾಡ್ತಾರೆ ಅಂತಂದ್ರೆ, ಗಂಡನಿಗೂ ಸಹಿತವಾಗಿ ತಿಳಿಸದೇನೆ ಆ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು ಅಂತೇಳಿ ಒಂದು ಕ್ಷಣದಲ್ಲಿ ಯೋಚನೆ ಮಾಡ್ತಾರೆ. ಅಲ್ಲೇ ಅಡಿಗೆ ಮನೆಯಲ್ಲಿದ್ದಂತ ಪರಿಕರವಾಗಿರ್ತಕ್ಕಂಥ ಹೊನಿಗೆಯನ್ನೇ ಆಯುಧವನ್ನಾಗಿಸ್ಕೊಳ್ತಾರೆ. ಇದ್ರ ಅರ್ಥ ಏನು ಅಂತಂದ್ರೆ, ಸ್ತ್ರೀಯರಲ್ಲಿ ಶಕ್ತಿ ಇದೆ, ಸಾಮರ್ಥ್ಯವಿದೆ, ಜಾಣ್ಮೆಯು ಕೂಡ ಇದೆ. ಅದನ್ನು ಬಳಸ್ತಕ್ಕಂತಹ ಪ್ರೌಢಮೆಯ ಅವಶ್ಯಕತೆ ಇದೆ ಅಂತಕ್ಕಂಥದ್ದು. ಯಾಕೆಂದ್ರೆ ಎಲ್ಲ ಆಯುಧಗಳನ್ನು ಕೊಟ್ಟು ಯುದ್ಧ ಮಾಡ್ತಕ್ಕಂಥ ವಿಷಯ ಅಲ್ಲ, ಎಲ್ಲ ಅವಕಾಶಗಳನ್ನು ಸಿಕ್ಕಾಗ ನೀನು ಸಾಧನೆ ಮಾಡ್ತಕ್ಕಂಥದ್ದು ಅವಕಾಶ ಅಲ್ಲ. ಏನೋ ಅವಕಾಶಗಳಿಲ್ಲದೆ ಇದ್ದಾಗ ಯಾವುದೇ ರೀತಿಯಲ್ಲಿ ನೀನ್ ಗೆಲ್ಲಕ್ಕಾಗಲ್ಲ ಎನ್ನುವ ಗೆಲ್ತೀಯಲ್ಲ, ಅದುವೇ ನಿಜವಾದ ಗೆಲುವು ಅಂತಕ್ಕಂಥದ್ದು. ಹಾಗೆ ನೋಡೋದಾದ್ರೆ ಇವತ್ತಿನ ದಿನ ನಾವೇನ್ ಮಾಡ್ತೀವಿ? ಗೆಲ್ಲೋದಕ್ಕಾಗಿ ಶ್ರಮ ಪಡಲ್ಲ, ಬದಲಿಗೆ ನಾವೇನ್ ಮಾಡ್ತೀವಿ? ಹಣದ ಒಂದು ಆಮಿಷ ಪಡ್ತಾ ಹೋಗ್ತೀವಿ, ಶ್ರೀಮಂತಿಕೆ, ಅಧಿಕಾರದ ದಾಹವನ್ನು ಅಂತ ಹೋಗ್ತೀವಿ. ಹಾಗೆ ನೋಡೋದಾದ್ರೆ ಕೆಲವು ವ್ಯಕ್ತಿಗಳೇನ್ ಮಾಡ್ತಾರೆ ಅಂತಂದ್ರೆ, ಜೀವನದಲ್ಲಿ ಹಣದ ಗಳಿಕೆ, ಆನಂತರದಲ್ಲಿ ಅವುಗಳನ್ನೇ ದೊಡ್ಡದು ಅಂತೇಳಿ ಭಾವಿಸ್ತಾ ಹೋಗ್ತಾರೆ. ಅದಕ್ಕಿಂತಲೂ ಉನ್ನತವಾಗಿರ್ತಕ್ಕಂಥ ವಿಚಾರ ಯಾವುದು ಅಂದ್ರೆ ನೈತಿಕ ಮೌಲ್ಯ, ರಾಷ್ಟ್ರೀಯ ಪ್ರೇಮ ಅಂತಕ್ಕಂಥದ್ದು. ಹಾಗೆ ನೋಡೋದಾದ್ರೆ ಒನಕೆ ಓಬವ್ವರವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಆ ಕಳ್ಳರು ಬರುವಂತದ್ದನ್ನು ಗಮನಿಸಿದ ನಂತರದಲ್ಲಿ ಅಲ್ಲಿಗೆ ಸುಮ್ಮನಾಗ್ಲಿಲ್ಲ. ಬದಲಿಗೆ ಒನಕೆಯನ್ನು ಆಯುಧವನ್ನಾಗಿಸಿಕೊಂಡು ಓಬವ್ವನ ಕಿಂಡಿ ಹತ್ರ ಹೋಗಿ ನಿಲ್ತಾರೆ. ಅಲ್ಲಿ ಬರ್ತಕ್ಕಂಥ ಶತ್ರುಗಳನ್ನು ಸಂಹಾರ ಮಾಡಿ ಎಣದ ರಾಶಿಗಳನ್ನೇ ಹಾಕಿರ್ತಾರೆ. ಅಲ್ಲಿ ಬಂದು ನೋಡಿದಂತಹ ಗಂಡನಿಗೆ ಏನಾಗ್ತದೆ? ಆಶ್ಚರ್ಯವಾಗ್ತದೆ. ಅದನ್ನು ತಿಳಿದಂತಹ ಮದಕರಿ ನಾಯಕರು ಸ್ವತಃ ಬಂದು ಏನ್ ಮಾಡ್ತಾರೆ ಅಂತಂದ್ರೆ ಅವರನ್ನು ಗೌರವಿಸ್ತಾರೆ, ಹಾಗೆ ಸತ್ಕರಿಸ್ತಾರೆ. ಅದಕ್ಕೆ ಹೇಳ್ತಕ್ಕಂಥದ್ದು ಏನಂತಂದ್ರೆ, ಚಿತ್ತ ಶುದ್ಧಿಯಲ್ಲಿ ಕಾಯಕವು ಮಾಡುವ ಸದ್ಭಕ್ತಂಗೆ ಎತ್ತ ನೋಡಿದ ನತ್ತ ಲಕ್ಷ್ಮಿ ತಾನಾಗಿ ಪಳು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗದ ಸೇವೆಯನ್ನುಳ್ಳಕ್ಕರ.
ಅಂದ್ರೆ ಆಕೆ ಏನನ್ನು ಗೆಲ್ಲಬೇಕು ಅಂತೇಳಿ ಮಾಡ್ಲಿಲ್ಲ. ಬದಲಿಗೆ ಆಕೆ ಯಾವ ಕೆಲಸಕ್ಕಾಗಿ ಮಾಡಿದ್ಲು? ತಾನು ತನ್ನ ದೇಶಕ್ಕಾಗಿ ಅಥವಾ ನಾಯಕರಿಗೆ ನಿಷ್ಠನಾಗಿರ್ತಕ್ಕಂಥದ್ದನ್ನ, ಗಂಡನ ಗೌರವವನ್ನು ಉಳಿಸ್ಬೇಕು, ಅದಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗ್ಬಾರ್ದು ಅಂತೇಳಿ ಯೋಚನೆ ಮಾಡಿದ್ಲಲ್ಲ, ಹಾಗೆ ಯೋಚನೆ ಮಾಡಿರ್ತಕ್ಕಂಥದ್ದೇ ಇವತ್ತವರು ಇತಿಹಾಸದ ಪುಟದಲ್ಲಿರುವುದಕ್ಕೆ ಸಹಾಯಕವಾಗ್ತದೆ ಅಂತೇಳಿ ನಾವು ನೋಡ್ತಾ ಹೋಗ್ತೀವಿ.
ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುರೇಶ್ ವರ್ಮಾ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ವಾಲ್ಮೀಕಿ ಮಹರ್ಷಿ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಚನ್ನಬಸವ, ಚಲುವಾದಿ ಸಮಾಜದ ಜಿಲ್ಲಾಧ್ಯಕ್ಷೆ ಅರ್ಚನಾ ಸುಂಕಾರಿ, ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಪವನ್ ಕಿಶೋರ್ ಪಾಟೀಲ್, ಒನಕೆ ಓಬವ್ವ ಸಮಿತಿ ಅಧ್ಯಕ್ಷ ವಿನೋದ್ ಸಾಗರ್ ಆರ್ಎನ್ ಉಪಸ್ಥಿತರಿದ್ದರು. ಕನ್ನಡ ನಾಡಿನ ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನು ನಗರದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಬೆಳಿಗ್ಗೆ 10:30ಕ್ಕೆ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಹಿರಿಯ ಹೋರಾಟಗಾರರು, ಸಮಾಜದ ಮುಖಂಡರು, ನಿವೃತ್ತ ನೌಕರರು ಹಾಗೂ ಯುವ ನಾಯಕರು ಜೊತೆಗೂಡಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಒನಕೆ ಓಬವ್ವ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಒನಕೆ ಓಬವ್ವ ಅವರ ಭಾವಚಿತ್ರ ಮೆರವಣಿಗೆಗೆ ಅಪರ ಜಿಲ್ಲಾಧಿಕಾರಿ ಶಿವಾನಂದ್ ಭಜಂತ್ರಿ ಚಾಲನೆ ನೀಡಿದರು. ಡೊಳ್ಳು ಹಾಗೂ ತಾಳವಾದ್ಯಗಳ ನಿನಾದದ ನಡುವೆ ಹೆಣ್ಣು ಮಕ್ಕಳು ಸೇರಿದಂತೆ ನೂರಾರು ನಾಗರಿಕರು ಮೆರವಣಿಗೆಯಲ್ಲಿ ಭಾಗವಹಿಸಿ ಜಯಂತಿಯ ಸಂಭ್ರಮವನ್ನು ಹೆಚ್ಚಿಸಿದರು. ಜಿಲ್ಲೆಯ ವಿವಿಧ ಸಂಘಟನೆಗಳ ಸಹಕಾರದಿಂದ ಮೆರವಣಿಗೆ ರಂಗಮಂದಿರಕ್ಕೆ ಬಂದು ತಲುಪಿದ ನಂತರ ವೇದಿಕೆ ಕಾರ್ಯಕ್ರಮ ನಡೆಯಿತು.
ಒನಕೆ ಓಬವ್ವ ಜಯಂತಿಗೆ, ವೀರರಾಣಿ ಒನಕೆ ಓಬವ್ವ ಜಯಂತಿಗೆ, ವೀರರಾಣಿ ಒನಕೆ ಓಬವ್ವ ಜಯಂತಿಗೆ. ವೀರರಾಣಿ ಒನಕೆ ಓಬವ್ವರಿಗೆ, ವೀರರಾಣಿ ಒನಕೆ ಓಬವ್ವ ಜಯಂತಿಗೆ, ವೀರರಾಣಿ ಒನಕೆ ಓಬವ್ವ ಜಯಂತಿಗೆ.
ಸರ್, ಸ್ವಲ್ಪ ಅಷ್ಟೇ ನಿಂತ್ಕೊಂಬಿಡಿ ಸರ್.
ಚಲುವಾದಿ ಮಹಾಸಭಾ ರಾಜ್ಯ ನಿರ್ದೇಶಕ ಎಂ ವಸಂತ್, ಅಂಬೇಡ್ಕರ್ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲಾಧ್ಯಕ್ಷ ವಿಶ್ವನಾಥ್ ಪಟ್ಟಿ, ಒನಕೆ ಓಬವ್ವ ಜಯಂತಿ ಆಚರಣಾ ಸಮಿತಿ ಉಪಾಧ್ಯಕ್ಷ ಆಂಜನೇಯ ಕೊಂಬಿನ್, ತಮ್ಮಣ್ಣ ವಕೀಲ್, ವೀರೇಶ್ ಗಾಣದಾಳ, ಸಂತೋಷ್ ನಂದಿನಿ, ವಿನೋದ್ ಸಾಗರ್ ಸೇರಿದಂತೆ ಹಲವಾರು ಸಮಾಜ ಸೇವಕರು ಹಾಗೂ ಮಹಿಳಾ ಬಳಗದ ಸದಸ್ಯರು ಭಾಗವಹಿಸಿದ್ದರು.